ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಹಾಕಿರೋ ಬ್ಲೌಸ್ನ ಯಾವ ರೀತಿ ಕಟಿಂಗು ಮತ್ತು ಸ್ಟಿಚಿಂಗು ಮಾಡೋದಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಕಮೆಂಟ್ ಮಾಡಾಕತ್ತಿದ್ರಿ ವರ್ಕ್ ಹಾಕಿರೋ ಬ್ಲೌಸ್ದು ಕಟಿಂಗು ಸ್ಟಿಚಿಂಗು ತಿಳಿಸ್ಕೊಡ್ರಿ ಅಂತೇಳಿ. ನೋಡಿರಿ, ಇದು ಬ್ಲೌಸ್ಗೆ ನಾನು ಸಿಂಪಲ್ ಆಗಿರೋ ಡಿಸೈನ್ ಹಾಕಿದ್ದೀನಿ. ತೋಳಿಗೆ ಹಾಕಿಲ್ಲ ಇದಕ್ಕೆ ಡಿಸೈನ್, ಯಾಕಂದರೆ ಇದು ಸ್ವಲ್ಪ ಬಟ್ಟೆ ತೆಳುವಿತ್ತು, ಹಂಗಾಗಿ ನಾನು ತೋಳಿಗೆ ಡಿಸೈನ್ ಹಾಕೋಲಿಲ್ಲ. ಬ್ಯಾಕ್ ಪಾರ್ಟ್ ಈ ರೀತಿ ಹಾಕಿದ್ದೀನಿ ನೋಡಿರಿ. ನೆಕ್ಸ್ಟ್ ಫ್ರಂಟ್ ಪಾರ್ಟ್ ಇಲ್ಲಿ ಹಾಕಿದ್ದೀನಿ, ಬಟ್ ತೋಳಿಗೆ ಹಾಕಿಲ್ಲ. ಬನ್ನಿ, ಫಸ್ಟ್ ಲೈನಿಂಗ್ ಕಟಿಂಗ್ ಮಾಡ್ಕೋತೀನಿ. ಲೈನಿಂಗ್ ನಾನು ಕಾಟನ್ ಬಟ್ಟೆ ಹಾಕ್ಬೇಕಂತ ಮಾಡಿದ್ದೆ, ಬಟ್ ಇದು ಬಟ್ಟೆ ಪೂರ್ತಿ ತೆಳುವೈತಿ, ಹಂಗಾಗಿ ಪಾಲಿಸ್ಟರ್ ಬಟ್ಟೆನ ತೊಗೊಂಡಿದ್ದೀನಿ. ನಿಮಗೆ ಕಾಟನ್ ಬೇಕಂದ್ರೆ ಕಾಟನ್ ತೊಗೋರಿ, ಇಲ್ಲ ಪಾಲಿಸ್ಟರ್ ಹಾಕೋತೀನಿ ಅಂದ್ರೆ ಪಾಲಿಸ್ಟರ್ ಹಾಕೋರಿ. ಫಸ್ಟ್ ನೋಡಿರಿ, ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೋರಿ. ಫಸ್ಟ್ ನಾವು ನಮ್ಮ ಚೆಸ್ಟ್ ಮೆಜರ್ಮೆಂಟು ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಟೋಟಲಾಗಿ ನಂದು ಚೆಸ್ಟ್ ಮೆಜರ್ಮೆಂಟು 36 ಐತಿ ನೋಡಿರಿ. 36ನ ನಾವು 4 ಭಾಗ ಮಾಡಬೇಕು. 18 ಇಂಚು, 18ನ ನಾವು 2 ಭಾಗ ಮಾಡಿದರೆ ಎಷ್ಟಾಕೈತಿ, 9 ಇಂಚ್ ಆಕೈತಿ. ಈ ಥರ ನಾವು ಚೆಸ್ಟ್ ಮೆಜರ್ಮೆಂಟ್ನ ಕೌಂಟ್ ಮಾಡ್ಕೋಬೇಕು. ನಿಮ್ಮದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇರ್ತೈತಿ ಅದಕ್ಕೆ ನೀವು 4 ಭಾಗ ಮಾಡ್ಕೋರಿ. 9 ಇಂಚ್ ಐತಿ, 2 ಇಂಚು ಸ್ಟಿಚಿಂಗಿಗೆ ಎಕ್ಸ್ಟ್ರಾ ತೊಗೋತೀನಿ. ಟೋಟಲಾಗಿ 11 ಇಂಚನ್ನ ನಾನು ಚೆಸ್ಟ್ ಮೆಜರ್ಮೆಂಟ್ ತೊಗೋತೀನಿ. ರೆಡಿ ಇರೋದು ಎಷ್ಟೈತಿ ನಮ್ಮ ಚೆಸ್ಟ್ ಮೆಜರ್ಮೆಂಟು 9 ಇಂಚ್ ಐತಿ. 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಅಂತ ತೊಗೊತೀನಿ. ಟೋಟಲಾಗಿ 11 ಇಂಚು ಚೆಸ್ಟ್ ಮೆಜರ್ಮೆಂಟು. ಇಲ್ಲಿಂದ ಇಲ್ಲಿಗೆ ನಾನು 11 ಇಂಚಿಗೆ ಬಟ್ಟೆನ ಕಟಿಂಗ್ ಮಾಡ್ಕೋತೀನಿ. ಫಸ್ಟ್ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿರಿ, ಇಲ್ಲಿಂದ ಇಲ್ಲಿಗೆ 11 ಇಂಚು. ನೆಕ್ಸ್ಟ್ ಇವಾಗ ಬ್ಲೌಸಿನ ಉದ್ದ ಎಷ್ಟೈತಿ, ಬ್ಲೌಸಿನ ಉದ್ದ ಟೋಟಲಾಗಿ 13.5 ಇಂಚ್ ಐತಿ. ನಾನು 14 ಇಂಚನ್ನ 14.5 ಇಂಚನ್ನ ತೊಗೊತೀನಿ. 1 ಇಂಚನ್ನ ಎಕ್ಸ್ಟ್ರಾ ಸ್ಟಿಚಿಂಗಿಗೆ ತೊಗೊತೀನಿ. ನಿಮ್ಮದು ಬ್ಲೌಸಿನ ಉದ್ದ ಎಷ್ಟೈತಿ ನೋಡ್ಕೋರಿ, ಅದಕ್ಕಿಂತ 1.5 ಇಂಚು ಎಕ್ಸ್ಟ್ರಾನ ನೀವು ಸ್ಟಿಚಿಂಗಿಗೆ ತೊಗೋರಿ. ನೆಕ್ಸ್ಟ್ ನೋಡಿರಿ, ಇಲ್ಲಿಂದ ಇಲ್ಲಿಗೆ 14.5 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ನಿಮ್ದು ಅಳತೆ ನೋಡ್ಕೋರಿ, ನಿಮ್ಮ ಅಳತೆ ಪ್ರಕಾರ ನೀವು ಹೆಚ್ಚಿಗೆ ಮಾಡ್ಕೋತಾ ಹೋಗ್ರಿ. ಅದಕ್ಕೆ ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ 9ಕ್ಕೊಂದು ಮಾರ್ಕ್ ಮಾಡಿರಿ. ಇದು ನಮ್ಮದು ರೆಡಿ ಇರೋದು ಚೆಸ್ಟ್ ಮೆಜರ್ಮೆಂಟ್. ಇದು ನಮ್ಗೆ ಎಕ್ಸ್ಟ್ರಾ ಇಲ್ಲಿಗೆ ಸ್ಟಿಚಿಂಗ್ ಮಾರ್ಜಿನಿಗೆ. ಓಕೆನಾ? ನೆಕ್ಸ್ಟ್ ಇವಾಗ ನೆಕ್ ಬಿಡುತ್ತೆ 2 ಇಂಚ್ ತಗೋರಿ, ಮತ್ತು ಭುಜನ 3 ಇಂಚ್ ತಗೋರಿ. ಆಲ್ಮೋಸ್ಟ್ ಮಿಡಲ್ ಸೈಜ್ಗೆ ಇದು 2 ಇಂಚೆ ಬರ್ತೈತಿ, ಇಲ್ಲಿ ಭುಜ 3 ಇಂಚ ಬರ್ತೈತಿ. ನೆಕ್ಸ್ಟ್ ಆರ್ಮೋಲು 5 ಇಂಚ್ ತಗೋರಿ. ನೆಕ್ಸ್ಟ್ ಇಲ್ಲಿಂದ ಹಿಡಿದು 1.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಇಲ್ಲಿ ಆರ್ಮೋಲ್ ಶೇಪ್ ತೆಗೆಯೋದಕ್ಕೆ 1.5ಗೆ ಮಾರ್ಕ್ ಮಾಡ್ಕೊಂಡು ಈ ಥರ ರೌಂಡಾಗಿ ನೀಟಾಗಿ ಶೇಪ್ ತಗೋರಿ. ಇದು ಪೂರ್ತಿ ಮತ್ತು ಒಳಗಡೆ ತಕ್ಕೋಬಾರ್ದು, ಬ್ಯಾಕ್ ಪಾರ್ಟ್ ಅಲ್ಲ, ಇಲ್ಲಿಂದ ಇಲ್ಲಿಗೆ 1.5ನ ತಗೋರಿ. ಮಾರ್ಕಿಂಗ್ ಮಾಡುವಾಗ ಮತ್ತೆ ನಾವೇನಾದರೂ ಒಳಗಡೆ ಏನಾದರೂ ಮಾರ್ಕಿಂಗ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಏನಾಕೈತಿ, ಇಂತಲ್ಲೇ ಎಲ್ಲಿ ಆರ್ಮೋಲ್ ಹತ್ರ ನಮ್ಗೆ ಬಟ್ಟೆ ಟೈಟ್ ಬರ್ತೈತಿ. ಇಲ್ಲ ಅಲ್ಲಿ ಏನಾದರೂ ನಾವು ಸ್ವಲ್ಪ ಒಳಗಡೆ ಬಟ್ಟೆ ತಗೊಂಡ್ರೆ ನೆಕ್ ಹತ್ತಾದ್ರೂ ಟೈಟ್ ಬರುತ್ತೆ. ಇದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ನಾವು ಬ್ಯಾಕ್ ಪಾರ್ಟ್ ನೆಕ್ ಲೆಂತ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನನ್ನ ನೆಕ್ ಲೆಂತು 9 ಇಂಚಿತ್ತು, 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಆದ್ರೆ ನಾವು ಇಲ್ಲಿ ಎಂಬ್ರಾಯ್ಡ್ರಿದು ಬ್ಲೌಸ್ನ ಸ್ಟಿಚಿಂಗ್ ಮಾಡುವಾಗ ಪೂರ್ತಿಯಾಗಿ ನೆಕ್ ತೆಗಿಬಾರ್ದು. ಇಲ್ಲಿಂದ ಒಂಚೂರು ಈ ಥರ ರಫ್ ಆಗಿ ನೀವು ನೆಕ್ನ ಕೆಳಗಡೆ ಮಾಡ್ಕೊಂಡು ತಕ್ಕೋರಿ. ಪೂರ್ತಿ ಸ್ಟಿಚ್ ಮಾಡುವಾಗ ನೀವು ನೆಕ್ ಶೇಪ್ನ ಈ ಥರ ನಾವು ನೆಕ್ ಯಾವ ರೀತಿ ಶೇಪ್ ಕೊಟ್ಕೊಂಡಿರ್ತೀವಿ ಅದ್ರ ಪ್ರಕಾರ ನಾವು ಸ್ಟಿಚ್ ಮಾಡೋದಕ್ಕೆ ಬರುತ್ತೆ. ಹಂಗಾಗಿ ಇಷ್ಟೇ ತಕ್ಕೋರಿ ಇಲ್ಲಿ. ನೆಕ್ಸ್ಟ್ ಒಂದು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋರಿ. ಶೋಲ್ಡ್ರ್ ಮಧ್ಯದಲ್ಲಿ ಮಾಡ್ಕೋರಿ. ಮಾಡ್ಕೊಂಡು 4 ಇಂಚಿಗೆ ಟಕ್ಸ್ ಪಾಯಿಂಟ್ ಲೆಂತ್ ತಗೋರಿ. ಮತ್ತು ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ಒಂದು ಮಾರ್ಕ್ ಮಾಡ್ಕೋರಿ. ಮತ್ತು ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೋರಿ. ಇದು ಬ್ಯಾಕ್ ಪಾರ್ಟ್ ಕಟ್ಟಿಂಗ್. ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ.
ನೋಡ್ರಿ, ಇದೇ ಪೀಸ್ನ ಇಟ್ಕೋರಿ ಈ ರೀತಿ. ನೆಕ್ ಹತ್ರ ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಆರ್ಮೋಲ್ ಹತ್ರ ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಇಲ್ಲಿಂದ ಆರ್ಮೋಲ್ ಶೇಪ್ ತಕ್ಕೋರಿ. 5ಕ್ಕೆ ಮಾರ್ಕ್ ಮಾಡಿರ್ತೀವಿ. ಇಲ್ಲಿ ನೋಡ್ರಿ, ನಾವು ಏನು ಮಾಡಿರ್ತೀವಿ, ಅಲ್ಲಿ ಬ್ಯಾಕ್ ಪಾರ್ಟಿಗೆ 1.5 ಇಂಚ್ ತೊಗೊಂಡಿರ್ತೀವಿ, ಫ್ರಂಟ್ ಪಾರ್ಟಿಗೆ ಇಲ್ಲಿ 1 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಶೇಪ್ ತೆಗೀರಿ. ನೆಕ್ಸ್ಟ್ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. 6.5 ಇಂಚ್ ಐತಿ. 6.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಟೋಟಲಾಗಿ ನಾವು ಬ್ಲೌಸಿನ ಉದ್ದ ಎಷ್ಟು ತೊಗೊಂಡಿದ್ವಿ, 14.5 ಇಂಚ್ ತೊಗೊಂಡಿದ್ವಿ. ನಾವು ಫ್ರಂಟ್ ಪಾರ್ಟಿಗೆ 1 ಇಂಚನ್ನ ಹೆಚ್ಚಿಗೆ ತೊಗೋರಿ, 15.5 ಇಂಚ್ ತೊಗೋರಿ. ನೆಕ್ಸ್ಟ್ ಇಲ್ಲಿಂದ 3.5ಗೆ ಒಂದು ಮಾರ್ಕ್ ಮಾಡಿರಿ. ಈ ಸೈಡು 3 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಇದು ತುಂಬ ಈಸಿ ಮೆಥಡ್. ಕ್ರಾಸ್ ಬೆಲ್ಟಿಂದ ಶೇಪ್ ತೆಗೀರಿ. ಇಲ್ಲಿ ಫ್ರಂಟ್ ಪಾರ್ಟನ್ನ ಯಾಕೆ 1 ಇಂಚ್ ಹೆಚ್ಚಿಗೆ ತೊಗೊಂಡೆ ಅಂತಂದ್ರೆ, ಒಬ್ಬೊಬ್ರು ಕಮೆಂಟ್ ಮಾಡಾಕತ್ತೀರಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಉದ್ದ ಸೇಮ ಇರಬೇಕಾ ಅಂತೇಳಿ. ಬ್ಯಾಕ್ ಪಾರ್ಟು 1 ಇಂಚು ಹೆಚ್ಚಿಗೆ ಆಕೈತಿ. ಅಂದ್ರೆ ನಾವು ಕ್ರಾಸ್ ಬೆಲ್ಟು ಇಲ್ಲಿ ಅಳತೆ ಬ್ಲೌಸ್ ತೊಗೊಂಡು ಇಲ್ಲಿಂದ ಇಲ್ಲಿಗೆ ಈ ಥರ ಮಾರ್ಕ್ ಮಾಡಿದ್ರೆ ನಾವು ಇಲ್ಲೇನು ಉದ್ದ ನಾವು 1 ಇಂಚ್ ಹೆಚ್ಚಿಗೆ ಇಟ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ನಾವು ಯಾಕಂದ್ರೆ ಕ್ರಾಸ್ ಬೆಲ್ಟ್ನ ಸಪ್ರೇಟಾಗಿ ತಗೊತೀವಿ. ಇಲ್ಲ ನಾವು ಇದೇ ಥರ ತಗೊತೀವಿ ಅಂತಂದ್ರೆ 1 ಇಂಚು ಇಲ್ಲಿಂದ ಇಲ್ಲಿಗೆ 1 ಇಂಚು ಬ್ಲೌಸಿನ ಉದ್ದ ತೊಗೋರಿ. ಉದ್ದ ತೊಗೊಂಡು ಎಕ್ಸ್ಟ್ರಾ ತೊಗೋರಿ 1 ಇಂಚನ್ನ ತೊಗೊಂಡು ಇಲ್ಲಿಂದ 3.5 ಮಾರ್ಕ್ ಮಾಡ್ಕೊರಿ, ಮತ್ತು ಇಲ್ಲಿಂದ 3 ಇಂಚಿಗೆ ಮಾರ್ಕ್ ಮಾಡ್ಕೊರಿ. ಹಂಗಾದ್ರೆ ನಾವು ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಆ 1 ಇಂಚ್ ಎಲ್ಲಿ ಹೋಕ್ಕೈತೆ ಅಂತಂದ್ರೆ ನಮ್ಗೆ ಇಲ್ಲಿ ಕ್ರಾಸ್ ಬೆಲ್ಟ್ನ ನಾವು ಇಲ್ಲಿ ಹೊಲಿಗೆ ಹಾಕ್ಕೊಂತೀವಲ್ಲ, ಇಲ್ಲಿ ಅರ್ಧ ಇಂಚ್ ಹೋಗ್ತೈತಿ, ಮತ್ತು ಒಂದು ಅರ್ಧ ಇಂಚ್ ನಾವಿಲ್ಲಿ ಕ್ರಾಸ್ ಬೆಲ್ಟ್ ಸ್ಟಿಚಿಂಗ್ ಮಾಡುವಾಗ ಹೊಕ್ಕೈತಿ. ಹಂಗಾಗಿ ಇಲ್ಲಿ ಕರೆಕ್ಟ್ ಆಕೈತಿ. ನಾವು ಇಲ್ಲ ಅಂತಂದ್ರೆ ಉದ್ದಾನ ಎಷ್ಟು 14.5 ಅಂದ್ರೆ ಬ್ಯಾಕ್ ಪಾರ್ಟಿಂದ 14.5 ಐತಲ್ಲ, ಅದೇ ರೀತಿನೇ ನಾವು ಇಟ್ಕೊಂಡು ಫ್ರಂಟ್ ಪಾರ್ಟ್ಗೆ 14.5 ತೊಗೊಂಬಿಟ್ರೆ ಏನಾಕೈತಿ, ನಮ್ಗೆ 1 ಇಂಚು ಮತ್ತು ಬ್ಲೌಸ್ ಮೇಲ್ಗಡೆ ಹೋಕ್ಕೈತಿ. ಹಂಗಾಗಿ 1 ಇಂಚನ್ನ ಉದ್ದ ತೊಗೋರಿ ಫ್ರಂಟ್ ಪಾರ್ಟ್. ಇಲ್ಲ ಇದು ಸಪ್ರೇಟ್ ತೊಗೊತೀವಿ ನಾವು ಕ್ರಾಸ್ ಬೆಲ್ಟ್ ಅಂತಂದ್ರೆ ಅದು ಇಲ್ಲಿ ನಾವೇನು ಉದ್ದ ತೊಗೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ನಮ್ಮ ಅಳತೆ ಬ್ಲೌಸ್ ಎಷ್ಟು ಇರ್ತೈತಿ ಅಷ್ಟೇ ತೊಗೋಬೋದು. ಇಲ್ಲಿ ನಾವು ಇದನ್ನು ನಾವು ಉದ್ದ ತೊಗೊತೀವಲ್ಲ, ಅಲ್ಲಿಗೆ ಅಲ್ಲಿ ಕರೆಕ್ಟ್ ಆಕೈತಿ. ಎರಡೂ ನಿಮ್ಗೆ ಕನ್ಫರ್ಮ್ ಆಗಲಿ ಅಂತ ನಾನು ಎರಡೂ ಹೇಳಕತ್ತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಯಾವ ಮೆಥಡ್ ಕರೆಕ್ಟಾಗಿ ಈಸಿ ಅನಿಸ್ತೈತಿ ನೋಡಿರಿ, ಅದನ್ನು ಒಂದು ಸರಿ ಫಾಲೋ ಮಾಡಿರಿ. ಅದೇ ಥರನ ಎಲ್ಲ ಬ್ಲೌಸನ್ನು ಸೇಮ್ ಅದೇ ರೀತಿನೇ ಕಟಿಂಗ್ ಮಾಡ್ಕೊರಿ. ನಿಮಗೆ ಪರ್ಫೆಕ್ಟ್ ಅಂತ ಅನ್ಸಿದ ಮೇಲೆ ನೀವು ಬೇರೆ ಬೇರೆ ಥರ ಮೆಥಡ್ನ ಟ್ರೈ ಮಾಡಿರಿ, ಹಂಗಾದ್ರೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಬರ್ರಿ ಇವಾಗ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿರಿ, ಇಲ್ಲಿಂದ ನಾಲ್ಕಕ್ಕೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 2.5 ಇಂಚಿಗೆ ತೊಗೋರಿ. ಈ ಸೈಡ್ ಅರ್ಧ ಇಂಚು ಮತ್ತು ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 2.5 ಇಂಚಿಗೆ ತಗೋರಿ. ನೆಕ್ಸ್ಟ್ ಈ ಟಕ್ಸ್ ಪಾಯಿಂಟ್ 4.5 ತಗೋರಿ. ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 5 ಇಂಚಿಗೆ ತಗೋರಿ. ಇದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಟಕ್ಸ್ ಪಾಯಿಂಟ್ನ ಯಾವ ರೀತಿ ಹಾಕೋಬೇಕು ಅಂತೇಳಿ. ಯಾರಾದರೂ ಆ ವಿಡಿಯೋ ಫಸ್ಟ್ ನೋಡಿರಿ. ನಿಮ್ಗೆ ಕನ್ಫ್ಯೂಸ್ ಆಯಿತು ಟಕ್ಸ್ ಪಾಯಿಂಟ್ ಹಾಕಕ್ಕಂತಂದ್ರೆ ಆ ವಿಡಿಯೋ ಫಸ್ಟ್ ಚೆಕ್ ಮಾಡಿರಿ. ನೋಡಿರಿ, ಫ್ರಂಟ್ ಪಾರ್ಟ್ ಕಟಿಂಗ್ ಮುಗೀತು. ಇವು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ತೋಳು ಕಟಿಂಗ್ ಮಾಡ್ಕೊಳ್ಳೋಣ.
ನೋಡ್ರಿ, ಟೋಟಲಾಗಿ ತೋಳಿನುದ್ದ 9.5 ಇಂಚ್ ಐತಿ. 1 ಇಂಚ್ನ ಎಕ್ಸ್ಟ್ರಾ ತೊಗೊಳಕತ್ತೀನಿ. ಟೋಟಲಾಗಿ 10.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ನಾವು ತೋಳಿನ ಬಿಡ್ತು ಟೋಟಲಾಗಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿವಿ? 11 ಇಂಚ್ ಇಟ್ಟಿವಿ. ಅದರೊಳಗೆ 2 ಇಂಚ್ ಮೈನಸ್ ಮಾಡ್ಕೊಂಡು ತೊಗೋಬೇಕು, 9 ಇಂಚ್ ತೊಗೋಬೇಕು. ಇಲ್ಲಿ ಬಟ್ಟೆ ಕಡಿಮೆ ಐತಿ, ಇಲ್ಲಿಂದ ಇಲ್ಲಿಗೆ 8 ಇಂಚ್ ಐತಿ. ನಾ ಬಟ್ಟೆನ ಅಟ್ಯಾಚ್ ಮಾಡ್ಕೋತೀನಿ ಆಮೇಲೆ ಎಕ್ಸ್ಟ್ರಾ ಬಟ್ಟೆನ ಪೀಸ್ನ. ನೋಡಿರಿ, ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ತೋಳಿನ ಶೇಪ್ನ ತೆಗೀರಿ. ನಾನಿಲ್ಲಿ ಒಂದೇ ಶೇಪ್ ತಕ್ಕೊತೀನಿ. ಆಮೇಲೆ ಬಟ್ಟೆ ಕಡಿಮೆ ಐತಲ್ಲ, ಇಲ್ಲಿ ಅಟ್ಯಾಚ್ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಶೇಪ್ನ ನಾನು ತೆಗಿತೀನಿ. ಸಪ್ರೇಟ್ ತೋಳಿನ ಕಟ್ಟಿಂಗ್ ಅರ್ಥ ಆಗಲಿಲ್ಲ ಅಂದ್ರೆ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ತೋಳಿನ ಕಟ್ಟಿಂಗ್ ನೋಡ್ಕೊರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಈ ರೀತಿ ಕಟಿಂಗ್ ಮಾಡ್ಕೊರಿ. ನಾನು ಇಲ್ಲಿ ಯಾಕೆ ಶೇಪ್ ತೆಗಿಲಿಲ್ಲ ಅಂತೇಳಿ ಇವಾಗ ತಿಳಿಸ್ತೀನಿ ನೋಡ್ರಿ. ಇಲ್ಲಿ ನಾವು ಯಾಕಂದ್ರೆ ವರ್ಕ್ ಎಲ್ಲೆಲ್ಲಿ ಹಾಕಿರ್ತೀವಿ, ಈ ರೀತಿ ಸ್ಟಿಚ್ ಮಾಡುವಾಗ ನಾವು ಈ ರೀತಿನೇ ಬರಬೇಕು. ಹಂಗಾಗಿ ಫಸ್ಟ್ ನಾವು ಏನಾದರೂ ಶೇಪ್ ತೆಗೆದ್ಬಿಟ್ರೆ ಸ್ಟಿಚ್ ಮಾಡ್ಕೊಳ್ಳೋಕೆ ಅಷ್ಟು ನೀಟಾಗಿ ಬರಂಗಿಲ್ಲ. ಹಂಗಾಗಿ ಶೇಪ್ ತೆಗೆದಿಲ್ಲ, ಸುಮ್ಮನೆ ಇಲ್ಲಿ ನೆಕ್ ರಫ್ ಆಗಿ ತೆಗ್ದೀನಿ. ಆಮೇಲೆ ಅದಕ್ಕೆ ಕರೆಕ್ಟಾಗಿ ನಾವು ನೆಕ್ನ ಶೇಪ್ ಕೊಡೋಣ. ಬಟ್ಟೆನ ಕಟಿಂಗ್ ಮಾಡ್ಕೊರಿ. ಇದು ಎಕ್ಸ್ಟ್ರಾ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಕಟಿಂಗ್ ಮಾಡ್ಕೊರಿ, ಯಾಕಂದ್ರೆ ಇದು ಬ್ಲೌಸ್ ಅಡ್ಜಸ್ಟ್ಮೆಂಟ್ ಇರ್ತೈತಲ್ಲ, ಅಡ್ಜಸ್ಟ್ ಮಾಡುವಾಗ ಸ್ವಲ್ಪ ಬಟ್ಟೆ ಹೆಚ್ಚು ಕಡಿಮೆ ಆಗಿರ್ತೈತಿ. ಈ ಕಡೆಗೆ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಫ್ರಂಟ್ ಪಾರ್ಟ್ ತಗೋರಿ.
ನೋಡ್ರಿ, ಇಲ್ಲಿ ಉಳಿದಿದ್ದ ಪೀಸ್ನ ಕ್ರಾಸ್ ಬೆಲ್ಟ್ ತಗೋತೀನಿ. ಈ ಬಟ್ಟೆನ ನಾನು ಹಿಂದ್ಗಡೆ ಏನಾದರೂ ಪಟ್ಟಿ ಬೆನ್ ಪಟ್ಟಿಗೆ ಏನಾದರೂ ಯೂಸ್ ಮಾಡೋಕ್ಕಾದ್ರೆ ಮಾಡ್ತೀನಿ, ನೀಟಾಗಿ ಕಾಣಿಸ್ತೈತಿ. ಸ್ಟಿಚಿಂಗ್ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.